ಪಾರ್ವತಿ, ಹೊತ್ತಾತವ, ಹೊರಗುಂಟಿರವ? ನಾವಿವತ್ತು ಹೇಳಿದ್ನಲ್ಲ, ನಾನು ಅಶ್ವಿನಿಗೆ ಫೋನ್ ಮಾಡಿರ್ಬೇಕಂತ ಮಾಡಿದ್ದೆ, ಅಲ್ಲಿ ಹೋಗೋಣ ಅಂತ. ಹೋಗೋಣ, ಒಂದ್ ತಾಸು ತಡಿ, ನಾವು ಒಂಚೂರು ಮಠಕ್ಕೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಬಂದ್ಬಿಡ್ತೇವೆ. ಕಾರ್ನಾಗ ಏಟತ್ತಾಗಬೇಕಾಗೈತಿ, ಹಿಂಗೆ ಹೋದಾರ ಹಿಂಗೆ ಬರ್ತೇವಿ. ಅಲ್ಲೇ ಮಠದಾಗ ನನ್ ಗೆಳತಿದಾಳ, ಅಲ್ಲೇ ಕೆಲಸ ಮಾಡ್ತಾಳ ಆಕಿ. ಪಾಪ ಆಕಿ ಹೇಳಿಟ್ಟೇನಿ, ನನ್ನ ಸೊಸಿ ಕರ್ಕೊಂಡ್ ಬರ್ತೇನೆ, ಒಂಚೂರು ಉಡಿ ತುಂಬ ವ್ಯವಸ್ಥೆ ಮಾಡಿಕೊಡು ಅಂತ ಹೇಳೇನಿ. ಹ್ಞೂ ಅಂದಾಳ. ಅದಕ್ಕೆ ಹೋದಾರ ಬಾಳತ್ ನಿಂದ್ರಂಗಿಲ್ಲ. ಅಜ್ಜನ ಪಾಲ ಇದು ಗದಿಗೆ ಒಳಗೇನು ಹೋಗಂಗಿಲ್ಲ ಇವತ್ತು, ಗದ್ಲ ಭಾಳ ಇರ್ತೈತಿ. ಯಾಕಂದ್ರೆ ದೂರ ಊರಿಂದ ಬಂದಿರ್ತಾರ, ಅವ್ರು ಹೋಗಿ ಬರ್ಲಿ. ನಡ್ದಿಂದಾಗ ನಾವು ನಮಸ್ಕಾರ ಮಾಡಿದ್ರಾತ. ಇವತ್ತು ಹಂಗ ಪಾದಗಟ್ಟಿ ಮುಟ್ಟಿ ನಮಸ್ಕಾರ ಮಾಡಿ ಉಡಿ ತುಂಬಿಸ್ಕೊಂಡು ಆಕಿನ ಕರ್ಕೊಂಡ್ ಬರ್ತೇನೆ ಪಟ್ ಅಂತೇಳಿ. ಇವತ್ತೇ ಯಾಕವ?
ಪಾರ್ವತಿ, ಹೊಂಟ್ರೆ?
ಅವ ಇವತ್ತೇ ಉಡಿ ತುಂಬ್ತಾರ? ಇವತ್ತು ಶ್ರೀರಾಮನವಮಿ. ಸಿದ್ಧಾರೂಢಜ್ಜಾರ್ನ ಮಠದಾಗ ತೊಟ್ಲಕ್ ಹಾಕ್ತಾರ, ದೊಡ್ಡ ತೊಟ್ಲ ಕಟ್ಟಿರ್ತಾರ, ಅದ್ರಾಗ ಅಜ್ಜಾರ್ನ ಮೂರ್ತಿ ಇದು ಮಾಡ್ತಾರ ಗೊತ್ತನ? ಯಾಕಂದ್ರೆ ಅಜ್ಜಾರ್ ಹುಟ್ಟಿದ್ದು ಶ್ರೀರಾಮನವಮಿ ದಿನಾನ ಹುಟ್ಟ್ಯಾರ ಅಜ್ಜಾರ್. ಆ ತೊಟ್ಲಕ್ಕೆಲ್ಲ ಕುಂಚಿಗೆ ಹಾಕಿರ್ತಾರ, ಅದನ್ನ ಮಕ್ಕಳಾಗದೆ ಇರೋರಿಗೆ ಉಡಿ ತುಂಬ್ತಾರ. ಎಷ್ಟೋ ಜನ ಭಕ್ತಾದಿಗಳು ಮಕ್ಕಳಾಗದೆ ಇರೋರು ಹೋಗಿ ಬೇಡ್ಕೊಂಡು ಉಡಿ ತುಂಬಿಸ್ಕೊಂತಾರ ಗೊತ್ತನ? ಶ್ರೀರಾಮನವಮಿ ದಿನ ಮಾಡ್ಬೇಕು ಆ ಕೆಲಸನ. ಆ ಮಕ್ಕಳಾಗದೆ ಇರೋರು ಉಡಿ ತುಂಬಿಸ್ಕೊಂಡ್ರಂದ್ರೆ ಮಕ್ಕಳಾಗ್ತಾವು ಅಂತೇಳಿ. ಮತ್ತೆ ಅನು ಹುಟ್ಟಿದ ಮೇಲೆ ನನ್ಗೆ ಒಂದು ಗಂಡು ಕೂಸ್ಬೇಕಾಗಿತ್ತು, ಅವಾಗ ಉಡಿ ತುಂಬಿಸ್ಕೊಂಡಿದ್ದೆ ನಾನು. ಉಡಿ ತುಂಬಿಸ್ಕೊಂಡು ಒಂದೆರಡು ತಿಂಗಳಿಗೆ ನಿಂತಿದ್ದೆ, ಅರವಿಂದ್ ಹುಟ್ಟಿದ್ದೆ, ಆಮೇಲೆ ನೀ ಹುಟ್ಟಿದ್ದಿ ಮತ್ತೆ ಗೊತ್ತನ? ಹೌದಾ? ಅಜ್ಜಾರು ನಾ ಶ್ರೀರಾಮನವಮಿ ದಿನ ಹುಟ್ಟಿದ್ದಕ್ಕೆ ಅವ್ರನ್ನ ತೊಟ್ಲಕ್ ಹಾಕ್ತಾರನ? ಈಗ ಮತ್ತೆ ಹಂಗಾರ ಕುಂಚಿಗೆ ಉಡಿ ತುಂಬಿಸ್ಕೊಂಡವ್ರು ಏನಂತ ಹರಕೆ ಕಟ್ಕೋಬೇಕು? ಇದು ಮತ್ತೆ ನವಮಿ ದಿನ ಹಣಕಾಯಿ ಮಾಡಿಸ್ತೇನೆ ಹಿಂಗೆ ಏನಾರು ಬಿಡ್ಕೋತಾರಲ್ಲವ? ಏನಿಲ್ಲ, ಕುಂಚಿಗೆ ಉಡಿ ತುಂಬಿಸ್ಕೊಂತಾರಲ್ಲ ಅವರು ಬೇಡ್ಕೋತಾರ. 11 ಕುಂಚಿಗೆ, 9 ಕುಂಚಿಗೆ, 21 ಕುಂಚಿಗೆ ಹೊಲ್ಸಿ ಕೊಡ್ತೇನಪ್ಪ ಅಜ್ಜ, ಮುಂದಿನ ವರ್ಷದೊಳಗೆ ನನಗೆ ತೊಟ್ಲ ಕಟ್ಟಿಸು, ಮಕ್ಕಳಿಗೆ ಭಾಗ್ಯ ಕೊಡು ಅಂತ ಬೇಡ್ಕೊಂಡು ಅವ್ರೇನು ಮಾಡ್ತಾರೆ, ಕುಂಚಿಗಿನ ಉಡಿ ತುಂಬಿಸ್ಕೊಂಡು ಬೇಡ್ಕೋತಾರ. ಅವರು ಅವ್ರು ಅನ್ಕೊಂಡಿದ್ದ ಕೆಲಸ ಆತು ಆಗ್ಲಿಲ್ಲ, ಒಟ್ಟು ಬೇಡ್ಕೊಂಡಿರ್ತಾರಲ್ಲ 11 ಕುಂಚಿಗಿನ ಎಷ್ಟು ಬೇಡ್ಕೊಂಡಿರ್ತಾರಷ್ಟು ಹೊಲಿಸಿ ಕೊಡ್ತಾರೆ. ಕೆಲವರು ನನ್ನ ಹರಿಕೆ ಈಡೇರ ಮಟನು ಕೊಡೋದಿಲ್ಲ ಅಂದಿರ್ತಾರಲ್ಲ, ಹಾಗಾಗಿ ಆಮೇಲೆ ಅವ್ರದ್ದು ಹರಿಕೆ ಈಡೇರಿಂದ ಕೊಡ್ತಾರೆ ಎಷ್ಟೋ ಮಂದಿ. ಹೌದನ್ರಿ? ಕುಂಚಿಗೆ ಕಾಯಿ ಉಡಿ ತುಂಬ್ತಾರನ? <laughs> ಇವತ್ತು ಅಜ್ಜನ ಮಠದಾಗ ಗದ್ಲ ಅಂದ್ರೆ ಗದ್ಲ. ಇವತ್ತು ಎಷ್ಟು ಜೋರು ವಿಜೃಂಭಣೆಯಿಂದ ಹಾಕಿರ್ತದ ಗೊತ್ತನ? ಅಜ್ಜನ ತೊಟ್ಲ ಬುಡ್ದಾಗ ಕುತ್ಕೊಂಡು ಉಡಿ ತುಂಬಿಸ್ಕೊಳಕ್ ಎಷ್ಟು ಮಂದಿ ಕಾಯ್ತಿರ್ತಾರ ಗೊತ್ತನ? ಪಾಪ ಆ ಗದ್ದಲಾಗ ಪಾರ್ವತಿಗೆ ದೌಡ ಸಿಕ್ಕತ್ತೋ ಸಿಗಲಿಲ್ಲ ಅಂತೇಳಿ ನಾನು ಯಾವುದಕ್ಕೂ ನನ್ನ ಗೆಳತಿ ಹೇಳಿಟ್ಟೇನೆ. ಹಂಗೊಂದು 100-200 ರೂಪಾಯಿ ಕೊಡ್ತೇನೆ ಒಟ್ಟು ಮಾಡು ಅಂತ ಹೇಳೇನಿ. ಬಾ ಕಷ್ಟ ಇರ್ತೈತಲ್ಲ, ಅಷ್ಟ ಕೈಗೆ ಆಕತಿ, ಅದಕ್ಕೆ ಮಕ್ಕಳ ಮೇಲೆ ಏನಾರ ಒಯ್ಯಾಕತ್ತೈತೆ ಅಂತೇಳಿ ಆಕಿನೂ ಹ್ಞೂ ಅಂದಾಳ. ಅಲ್ಲೇ ಅಲ್ಲೇ ಇರ್ತಾಳ ಆಕಿ, ಗುಡಿಯಾಗ ಕಸ ಹೊಡಿತಿರ್ತಾಳ ಪಾಪ. ಅದಕ್ಕೆ ಆಕಿಗೆ ಹೇಳೇನಿ, ಆಕಿ ಹ್ಞೂ ನೀ ಬಾ ನೀನು ಕರ್ಕೊಂಡು ಅಂತ ಹೇಳಾಳ.
ಚಲೋ ಕೆಲಸ ಮಾಡತಿ, ಕರ್ಕೊಂಡೋಗಿ ಉಡಿ ತುಂಬಿಸ್ಕೊಂಡು ದೌಡ್ ಬರ್ದ ಹೋಗ್ ಬರ್ರಿ. ರಾತ್ರಿ ತೀರಾ ಕತ್ಲಾಗ ಮಟನು ಅಲ್ಲಿ ಕಲ್ಗಟ್ಟಿಗಿಂದ ಬರಾಕ್ ಹೊತ್ತಾಕೈತಿ. ದೌಡ್ ಹೋದ್ರ ಅಂದ್ರ ಉಟ್ಕುಂತು ನಿಂತು ಹೊಳೆ ಬರ್ತೀರಿ. ಇವತ್ತೇನು ಅವಶ್ಯಕತೆ ಇದ್ದಿದ್ದಿಲ್ಲ, ನೀವು ಆರಾಮ ನಾಳೆಗಳು ಹೋಗ್ಬೋದಿತ್ತು.
ಅಪ್ಪ, ನಾನೇ ಮುದ್ದಾಮ್ ಇವತ್ತೇ ಹೋಗೋಣ ಅಂತ ಹೇಳಿದ್ದು.
ಯಾಕವಾ?
ಸಂಡೇ ಆರಾಮ್ ಮಾತಾಡ್ಕೊಂಡು ಕುಂದ್ರಬೋದು, ಸ್ವಲ್ಪ ಹೊಲ್ದ ಮಠ ಅದು ಹೋಗಿ ಬರ್ಬೋದು ಅಂತೇಳಿ. ಅದ್ರಾಗ ಏನಾಗ್ಬಿಟ್ಟೈತಿ, ಆಕಿ ಲಕ್ಷ್ಮಿ ಎಕ್ಸ್ಟ್ರಾ ಏನೋ ಕ್ಲಾಸನ್ನ ಏನೋ ತೊಗೊಂಡಾಳಕಿ, ಅದು ಆಕಿ ಸುಟಿ ಇರಂಗಿಲ್ಲ, ಸ್ವಲ್ಪ ಹೋಗಿ ಬರ್ತೇನೆ ನಾನು ಅಂತ ಹೇಳ್ತಾಳಕಿ. ಸಂಡೇ ಆದ್ರೆ ಮನ್ಯಾಗ ಇರ್ತಾಳಲ್ಲ ಅದಕ್ಕೆ.
ಹೌದಾ, ಆಯ್ತು ಹೋಗ್ಬರಂಗಾರ. ಪಾರ್ವತಿ.
ಅಮ್ಮ ನಂದಾತ. ಅರವಿಂದ ಅವ್ರ ಕಾರ್ ಅಂತಲೇ ಹೋದ್ರ. ನಡಿ ನಡಿ ಹಂಗಾರೆ ಪಟ್ನ ನಡಿ. ನೀ ಬರಲ್ಲನ ಅಶ್ವಿನಿ ಮಠಕ್ಕೆ? ಹ್ಞೂ ಅಲ್ಲವ, ನೀ ಹೋಬಾ. ಈಗಿನ ಹುಡುಗಿಯರಿಗೆ ನಿಮಗೆ ದೇವ್ರ ದಿಂಡ್ರು ಅಂದ್ರೆ ನಿಮ್ಗೆ ಅಷ್ಟು ಆಸಕ್ತಿ ಇರಂಗಿಲ್ಲ, ನಿಮಗೆ ಕರೆದ್ರ ಮತ್ತೆ ವಲ್ಲಂತ ಏನ್ರ ಮಾಡ್ಕೋ.
ನಾ ಬರ್ಲ್ಯಾವ, ಆಫೀಸ್ಗೆ ಹೋಗ್ಬರ್ತೇನೆ.
ಅಪ್ಪ, ನಾವು ಮನ್ಯಾಗ ಇರೋರೆಲ್ಲರೂ ಸೇರಿ ತೀರ್ಮಾನ ಮಾಡ್ಕೊಂಡೇವಿ ದಾಂಡೇಲಿ ಟ್ರಿಪ್ಪಿಗೆ ಹೋಗ್ಬೇಕಂತ. ಇವತ್ತೇ ಇತ್ತು ಆ್ಯಕ್ಚುಲಿ, ಮತ್ತು ಅವ್ರಿಗೆ ಹೇಳೇ ಇಲ್ಲ. ಇದಕ್ಕಿದ್ದಂಗೆ ಎದಿ ಮ್ಯಾಗ ನಿಂತು ಹೋಗೋದಂದ್ರೆ ಹೆಂಗೆ ಅಂತೇಳಿ ನಾವು ವಿಚಾರ ಮಾಡಲಿಲ್ಲ. ಬುಧವಾರ ಇಲ್ಲ ಮುಂದಿನ ಸಂಡೇ ಹೋಗ್ಬೇಕಂತ ತೀರ್ಮಾನ ಮಾಡೇವಿ. ನೀವು ಬರ್ಬೇಕು ನೋಡಪ್ಪ.
ಏನ? ನನ್ನ ಕೈಲಿ ಆಗಲ್ಲ ಪುಟ್ಟಿ, ನೀವು ಹೋಗಿ ಬರ್ರಿ.
ಬ್ಯಾಡಪ್ಪಾಜಿ, ನೀವು ಬರ್ರಿ. ನೀವು ಎಂಜಾಯ್ ಮಾಡೋದು ಯಾವಾಗ ಯಾವಾಗಲೂ ದುಡಿತಾನೆ ಇದ್ರ. ಒಂದೆರಡು ದಿನದ ಮಟ್ಟಿಗೆ ಮ್ಯಾನೇಜರಿಗೆ ನೋಡ್ಕೊಳಕ್ ಹೇಳಿದ್ರೆ ಅವ್ರು ನೋಡ್ಕೊಂತಾರ. ಒಂದ್ ಸ್ಟೇ, ಮನೆ ದಿನ ಆರಾಮ್ ಬಂದ್ಬಿಡಣಂತ. ಆರಾಮ ಏನು ಅಲ್ಲಿ ಹೋಗ್ತದಾರೆ ಆನ್ the way ಎಷ್ಟು ರೆಸಾರ್ಟ್ ಅದ ಗೊತ್ತ? ನಾ ಮಸ್ತ್ ಉಳ್ಕೊಂಡ್ವಿ ಅಂದ್ರೆ ಎಷ್ಟು ಚಲೋ ಐತೆ ಅಲ್ಲೆಲ್ಲ ನೇಚರ್ ನೋಡಾಕ. ಬೇರೆ ಎಲ್ಲಾರು ಹೋಗ್ಬೇಕಂತ ಆಸೆ, ಮತ್ತೆ ನಿಮ್ಗೆ ಅಷ್ಟು ದೂರ ಭಾಳ ದಿನ ಬರೋಕ್ಕಾಗಲ್ಲಲ್ಲ. ಸೊ ಅದಕ್ಕೆ ದಾಂಡೇಲಿ ಟ್ರಿಪ್ ಇಟ್ಟೇನಿ. ಅಪ್ಪ, ಇಲ್ಲಿಂದ ದೂರ ಏನಲ್ಲ, ಹೋಗಿ ಬರೋಣಪ್ಪ.
ಆಯ್ತಮ್ಮ, ಹೋಗಿ ಬರಂತ. ಹಾ.
ಹ್ಞೂ, ಆಯ್ತು. ಆಮೇಲಪ್ಪ, ನಾನು ಅಮೇರಿಕಕ್ಕೆ ವಾಪಸ್ ಹೋಗಲ್ಲ.
ಯಾಕ? ಮತ್ತೆ ಓದ್ತೀನಿ ಅಂತ ಹೇಳಿ ಅಲ್ಲೇ ಎಲ್ಲ ತಗೊಂಡು ಹೋದೆಲ್ಲವಾ?
ಹ್ಞೂ, ನನ್ನ ಕೈಲಿ ಆಗಲ್ಲಪ್ಪ ಎಲ್ಲಾರನ್ನೂ ಬಿಟ್ಟಿರಕ್ಕ. ಅಲ್ಲಿ ಓದಕ್ಕೆ ಎಷ್ಟು ಬೇಜಾರಾಗತೈತಿ. ನಮ್ಮ ಊಟ ಮಿಸ್ ಮಾಡ್ಕೊಳತ್ತೀನಿ, ಮನ್ಯಾಗ ನೋಡ್ಕೊಳ್ಳೋರು ಯಾರು ಇಲ್ಲ. ಎಷ್ಟೊತ್ತಿಗೆ ಬಂದು ಎಷ್ಟೊತ್ತಿಗೆ ಓದಿ ಅಂತ ಏನು ಕೇಳೋರಿಲ್ಲ. ಅಪ್ಪ, ನಂಗೆ ಯಾಕೋ ಅಲ್ಲಿ ಇರೋಕೆ ಇಷ್ಟನೇ ಇಲ್ಲ. ಪ್ಲೀಸ್ ಅಪ್ಪ, ನಾನು ಇಲ್ಲೇ ಇರ್ತೇನೆ.
ಆಯ್ತವ್ವ, ನೀನೇ ಹೊಕ್ಕನಿ ಅಂತ ಹೋದಕ್ಕಿ, ಈಗ ನಿಂಗೆ ಇಷ್ಟ ಇಲ್ಲ ಅಂತಂದ್ಮೇಲೆ ಏನ್ ಮಾಡಕ್ಕಾಕತಿ, ಹೌದಿಲ್ಲ? ಆಯ್ತು ಸರಿ, ನಾನು ಅದ್ರ ಬಗ್ಗೆ ಮಾತಾಡ್ತೀನಂತೆ. ಅದು ಎಲ್ಲ ಮತ್ತೆ ಅದೆಲ್ಲ ಅಲ್ಲಿ TC ಎಲ್ಲ ಅಲ್ಲೇ ಕೊಟ್ಟು ಬಂದಿತ್ತಲ್ಲ, ಅದು ನೋಡ್ಬೇಕು. ತರ್ಸೋ ವ್ಯವಸ್ಥೆ ಮಾಡಿಸ್ತಾನಂತೆ. ಏನ ಹೋಗಿ ಬರೋಣ. ಆಯ್ತು, ನನಗೆ ಈಗ ಲೇಟ್ ಆಯ್ತು, ಬಂದು ಮಾತಾಡ್ತೀನಿ.
ಆಯ್ತಪ್ಪ. ಅಪ್ಪ, ಮೊದಲು ಬೇಜಾರಾಗತೈತಿ, ಒಂದು ಸ್ವಲ್ಪ ಮಕ್ಕೋತೀನಿ.
ಅವ್ವ, ಅವ್ವ.
ಏನ?
ಅಯ್ಯೋ ಅವ್ವ, ಇದು ಏನದ ವಾಯ ಬರ್ತಿಲ್ಲಲ್ಲ. ಅಶ್ವಿನಿ ಬಂದಾಳಂತ, ಮನಿಗೆ ಬರತ್ತಾಳಂತ ಇಲ್ಲಿಗೆ. ಫೋನ್ ಮಾಡಿದ್ಲ, ಇನ್ನೊಂದು ಅರ್ಧ ತಾಸ್ನಾಗ ಆಕೈತಿ ಬರಾಕ. ನಾ ದೌಡ್ ಹಚ್ಬೇಕಂದೆ, ನೆನಪೇ ಆಗಿಲ್ಲ. ಫೋನ್ ಸ್ವಿಚ್ ಆಫ್ ಆಗ್ಬಿಟ್ಟಿತ್ತು ಮನ್ಯಾಗ. ಕಾರ್ನ್ಯಾಗ ಬಂದು ಚಾರ್ಜ್ ಇಟ್ಟು ಫೋನ್ ಮಾಡೀನಿ, ಅಣ್ಣನ ಫೋನ್ ತಗೊಂಡ ಅಂದ್ಲ.
ಹೌದಾ, ಚಲೋ ಆತ್ ಬಿಡ. ಅಮೇರಿಕದಿಂದ ಬಂದ್ಲಂತ. ಅಮೇರಿಕದಿಂದ ಇಲ್ಲಿಗೆ ಬರಕ್ ಅರ್ಧ ತಾಸು ಕಾರ್ನಾಗ ಬಂದಾಳ?
ಅಯ್ಯೋ ದೇವ್ರೇ, ನಿನ್ನೆ ಬಂದಾರ ಅವ್ರ ಮನೆಗೆ ಅವ್ರು, ಅಲ್ಲಿಂದ ಬರ್ತಾ ಇದ್ದಾಳ.
ಹೌದಾ? ಹಾ ಹಾ, ಹಂಗಾರೆ ಏನ್ ಮಾಡ್ಲಿ ನಾಷ್ಟಕ್ಕೆ? ಹಾ.
ಆಕಿಗೆ ಏನ್ ಇಷ್ಟ? ಬಂದ್ಮೇಲೆ ಕೇಳೇ ಮಾಡ್ಬಿಡಲ್ಲ, ಏಟತ್ತ ಕುಂತಿರ್ತಾಳ. ಉಳ್ಳಾಗಡ್ಡಿ ಅದು ಹೆಚ್ಚಿಟ್ಕೋ, ಬಂದಿಂದ ಏನ್ ತಿಂತೀವ ಅಂತ ಕೇಳಿ ಅದೇ ಮಾಡ್ಕೊಡು.
ಅಲ್ಲ, ಚುಮ್ಮರಿ ಖಾಲಿ ಆಗ್ಯಾವ ಮನ್ಯಾಗ. ಬಾನ ಚುಮ್ಮರಿ ತಿಂತಾನ ಅಂದ್ಬಿಟ್ಲಂದ್ರ?
ಹೌದಾ, ತೊಗೊಂಬರ್ತೀನಿ ತಗೋ.
ಚುಮ್ಮರಿ ಬೇಡ, ಅವಲಕ್ಕಿ ತಿಂತೇನೆ ಅಂದ್ಲಂದ್ರ? ಅವಲಕ್ಕಿ ಮನ್ಯಾಗ ಅದಾವ, ಅದ್ರ ದಪ್ಪನ ಅವಲಕ್ಕಿ ಇಲ್ಲ. ಈ ಅವಲಕ್ಕಿ ಕಲ್ಸತ್ಲೆ ಮುದ್ದಿ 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 ಪುಡಿ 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 ಆಕ್ಕತಿ, ಚಲೋ ಆಗೋದಿಲ್ಲ. ದಪ್ಪನ ಅವಲಕ್ಕಿ ಅಂದ್ರೆ ತರ್ಬೇಕು ಶೆಟ್ರ ಅಂಗಡಿಗೆ ಹೋಗಿ. ಅವ ದೌಡ್ ಕೊಡೋದಿಲ್ಲ, ಮೀಡಿಯಂ ಅವಲಕ್ಕಿ ಕೊಟ್ಟು ಕಳಿಸ್ತಾನ. ದಪ್ಪನ ಅವಲಕ್ಕಿನೇ ಕೊಡ್ರಿ ಅಂತ ಒತ್ತಿ ಹೇಳ್ಬೇಕು ಅವಂಗ. ಅವ ಬ ಭಾಡೆ ಏನ್ ರೊಕ್ಕ ಕೊಡ್ತೇವೆ ಏನ್ ಕಲ್ ಕೊಟ್ಟಿರ್ತೇವೆ ಅನ್ನಂಗ ಮಾಡ್ತಾನ ಆತಾಗ. ನಾ ಕೇಳಿದ್ ಕೊಡಕ್ಕೆ ಏನ್ ಧಾಡೆ ಏನ ಅವಂಗ.
ಅಯ್ಯೋ ಅವ್ವ, ಅವಂದೊಂದು ಹೋಲ್ ಬಿಡು. ಈಗೇನು ಅವಲಕ್ಕಿ ಚುಮ್ಮರಿ ತೊಗೊಂಬರ್ಬೇಕನ? ರೊಕ್ಕ ಕೊಡು ಒಂದು 50 ರೂಪಾಯಿ.
50 ರೂಪಾಯಿ? 50 ರೂಪಾಯಿ ಚಿಲ್ಲರ್ ಇಲ್ಲ ಲೇವ ನನ್ನ ಕಡೆ.
ನಿಮ್ಮಪ್ಪ ಹೊರ ಕೂತಾರನ?
ಇಲ್ಲ.
ಅತ್ತೇರ 50 ರೂಪಾಯಿ ಐತಿ.
ಆ 500 ಬರಾಕತ್ತಾರ? ಯಾ 500? ಈಗ ನಮ್ಮ ಮನೆಗೇನು ಪೂಜೆ ಇಲ್ಲಲ್ಲ, ಎಲ್ಲಿ ಎಲ್ಲಿ ಗುಡಿಗೆ ಬರಾಕತ್ತಾರನ?
ಅಯ್ಯೋ ಅಜ್ಜಿ, 500 ಅಲ್ಲ, 50 ರೂಪಾಯಿ, 50 ರೂಪಾಯಿ.
50 ರೂಪಾಯ? 50 ರೂಪಾಯಿ ನನ್ನ ಕಡೆ ಎಲ್ಲ ಐತಿ. ಏನ ಮುಂದಿರ್ತ ರೊಕ್ಕ ಕೊಟ್ಟಿಟ್ಟಿರ್ತೀರ ನೀವು ನನಗೆ? ನಿನ್ನೆ 2000 ರೂಪಾಯಿ ಬಂದಿದ್ದು ಗೊತ್ತಾಗೈತನ, ಅದಕ್ಕೆ ಈ ನಮ್ನಿ ಮಕ ಹತ್ತಿ ಬಿಟ್ಟಿರಿ. ಹಾಂ, 50 ರೂಪಾಯಿ ಕೊಡು, 100 ಕೊಡು ಅಂತೇಳಿ ಅದನ್ನೇನು ತಿಂಗಳಾಗೋದ್ರೊಳಗೆ ನನ್ನ ಕಡೆ ಇರೋ ರೊಕ್ಕ ಖಾಲಿನೇ ಮಾಡಿಬಿಡ್ದು. ಅದನ್ನು ಖಾಲಿ ಮಾಡಿ ಜಳ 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 ಆತಂದ್ರೆ ಕುಂತ ಬಿಡ್ತೀರ ಅವಾಗ. ಒಟ್ಟ ನನಗೆ ಸುಖ ಇಲ್ಲ ಇವ ರೊಕ್ಕ ಇಟ್ಕೊಂಡು, ನನಗೆ ಸುಖ ಇಲ್ಲ ಅನ್ ಒಟ್ಟ. ಏ ಅಜ್ಜಿ, ಚಿಲ್ಲರ್ ಇಲ್ಲ, ಅಪ್ಪ ಮನ್ಯಾಗಿಲ್ಲ, ಅದಕ್ಕೆ ಕೇಳಾಕತೈತಿ ನೀವಂದ ತಗ. ಅಲ್ಲಿ ಏನಾತ್ ತಗೋ, ಒಟ್ಟ ಮಗಳು ಮೊಮ್ಮಗಳಿಗೆ ಕೊಡ್ಲಾರ್ದ ಇನ್ಯಾರಿಗೆ ಕೊಡ್ತಿ? ತಡಿ, 50 ರೂಪಾಯಿ ತಂದು ಕೊಡ್ತೇನೆ. ಅದು ಏನು ತರ್ತೀರ ಏನು ನೋಡು. ಅದೇ ಬಂದಲ್ಲ ಅಬ್ಬ ಲಾ, ನನಗೆ ರೊಕ್ಕ ಕೊಡೋದ್ ಗಂಟು ಬಿದ್ದಾರ ಇವ್ರು. ನನ್ನ ಕಡೆ ರೊಕ್ಕಿಲ್ಲ ಅವ್ರಿಗೆ. ಅದೇನ ಏನೋ ತರ್ಬೇಕಂತ ನೋಡು, ರೊಕ್ಕ ಕೊಡೋರಿಗೆ ಏನು.
ಯಪ್ಪ, ಚಲೋ ಹೊತ್ತಿಗೆ ಬಂದ್ರಿ. ಇನ್ನೊಟ್ಟತ್ತಾದ್ರೆ ಅತ್ತಿಯರ್ ಎದ್ದು ಹೊಡೆದ ಬಿಡ್ತಿದ್ರೆ ಏನ ನಮ್ಮನ್ನ. ಅಲ್ರಿ, ಅದೇನ ಪಾಪ ಅಶ್ವಿನಿ ಅದು ಬರಾಕತ್ತಾರಂತ. ಅವ್ರು ಇನ್ನು ಯಾರ್ಯಾರು ಬರ್ತಾರಂತ ಈಕಿನ?
ಅಶ್ವಿನಿ ಅಕ್ಕ ಮತ್ತೆ ಪಾರ್ವತಿ ಆಂಟಿ.
ಅಯ್ಯೋ, ಬೀಗರು ಬರಾಕತ್ತಾರಂತ. ಏನ್ ಹುಡುಗಿ ನೀನು, ಹೇಳ್ಬೇಕ ಅದನ್ನ ಚಂದಾಗಿ ನನಗ. ಕಬ್ರಿಗೇಡಿ ಬಾಯಿ ಬಿಟ್ಟು ಹೇಳಲಿಲ್ಲ ಅಂದ್ರೆ ನನ್ಗೆ ಹೆಂಗ್ ಗೊತ್ತಾಕತ್ಲೆ? ನಾನು ಆ ಹುಡುಗಿ ಒಂದ ಬರಾಕತ್ತೇನೆ ಅಂತೇಳಿ ಬರೀ ನಾಷ್ಟದಷ್ಟ ವಿಚಾರ ಮಾಡಕತ್ತೀನಿ. ಬೀಗರು ಬರಾತಾರ ಅಂತಿ ಹೇಳ್ಬೇಕವ ಇವನ್ನೆಲ್ಲ ನೀವು. ರೀ, ಬೀಗರು ಬರಾಕತ್ತಾರಂತ. ಮನ್ಯಾಗ ಒಂದಿತ್ತು ಒಂದಿಲ್ಲ. ಆ ಗುರಳ್ ಪುಡಿ ಒಂದ್ ಖಾಲಿ ಆಗೈತಿ ಬದ್ನಿಕಾಯಿ ಪಲ್ಯ ಮಾಡಾಕ. ಗುರಳ್ ಪುಡಿನ ಬೇಕಾ ರೊಟ್ಟಿಲೇ ಇಸ್ಕೋತೇನಂತ ಬಾಜು ಮನ್ಯಾಗ. ನೀವು ಉಳ್ಕಿದ್ದು ಒಂಚೂರು ಚುಮ್ಮರಿ, ಹೊಸ ದಪ್ಪ ಅವಲಕ್ಕಿ ತೊಗೊಂಬರ್ರಿ, ನಾಷ್ಟಕ್ಕೆ ಮಾಡಿಕೊಡ್ತೇನೆ. ಮಧ್ಯಾಹ್ನ ಊಟಕ್ಕೆ ಚಪಾತಿ, ಬದ್ನಿಕಾಯಿ ಪಲ್ಯ, ಅನ್ನ, ಸಾರು. ಸಾರು ಬೇಳೆ ಸಾರು ಮಾಡ್ಬಿಡ್ಲಲ್ಲ, ಬೇಳೆದಾವ ಟಮಾಟೆ ಐತಿ, ಎಲ್ಲ ಐತಿ, ಮಾಡ್ತೇನೆ.
ಅಲ್ಲ, ಈಗ ಎದಕ್ ಬರಾಕತ್ತಾರ?
ಎದಕ್ ಬರಾಕತ್ತಾರ? ಅಲ್ರಿ, ಮನೆಗೆ ಬರಾಕತ್ತಾರ, ಎದಕ್ಕಂತ ಕೇಳ್ತಿರಲ್ಲ. ಏ ಸುಮ್ನಿರ, ಬರಾಕತ್ತಾರಂತ. ಅದು ಏನಾರ ಹುಡುಗಿ ಅಮೇರಿಕದಿಂದ ಬಂದತಲ್ಲ, ಅದಕ್ಕೆ ಏನಾರ ಬರಾಕತ್ತಿರ್ಬೇಕು. ಹೋರ್ ಮಾತಾದು ಬರೇ ಹೋರ್ ಪಟ್ನ ತರೋರಿ. ಅಂದಂಗ್ರಿ, ಆ ಬರ್ತಾ ಒಂದ 10 ರೂಪಾಯಿ ಕರ್ಪೂರ ತೊಂಬರ್ರಿ. ಇವತ್ತು ಶ್ರೀರಾಮ್ ನವಮಿ ಅಂತ ಚಂದ ಪೂಜೆ ಮಾಡಕ್ಕೆಲ್ಲ ತಯಾರು ಮಾಡಿಟ್ಟೇನಿ. ಒಂದಿಟ್ಟು ಲಾಸ್ಟಿಗೆ ಒಂದಿಟ್ಟು ಕರ್ಪೂರ ಬೆಳಗ್ಲಿಕ್ಕಂದ್ರೆ ಹೆಂಗ? ಅದಕ್ಕೆ ಒಂದಿಷ್ಟು ಕರ್ಪೂರ ತೊಂಬರ್ರಿ. ದಿನ ಉದ್ದಿನ ಕಡ್ಡಿ ಅಷ್ಟ ಹಚ್ಚಿರ್ತಿದ್ದೆ, ಇವತ್ತು ಕರ್ಪೂರ ತೊಂಬರ್ರಿ.
ಮತ್ತೆ ಶ್ರೀರಾಮ್ ನವಮಿ ಅಂತಂದ್ರ ಅವ್ರು ಬರಾಕತ್ತಾರ, ಸ್ವೀಟ್ ಏನ್ ಮಾಡಾಕತ್ತಿ?
ಕೋಸಂಬರಿ ಪಾನ್ಕ ಅಂತಾರಪ್ಪ ಶ್ರೀರಾಮ್ ನವಮಿ ಅಂತಂದ್ರ. ಪಾನ್ಕ ಗಿನ್ಕ ನಿಂಬೆ ಹಣ್ಣಿಂದ ಅವ್ರು ಬರತ್ಲೆ ಬೇಕಾರೆ ಮಾಡ್ತೇನೆ. ಇವು ಎರಡು ನಿಂಬೆ ಹಣ್ಣು ತೊಂಬರ್ರಿ. ನಾನು ಹೇಳ್ದ ಮರ್ತ್ ನೋಡಿ, ಎರಡು ನಿಂಬೆ ಹಣ್ಣು ತೊಂಬರ್ರಿ. ಒಟ್ಟು ಬಂದಾಗ ನಿಂಬೆ ಹಣ್ಣಿನ ಶರ್ಬತ್ ಕೊಡ್ತೇನೆ. ಆಮೇಲೆ ಇದು ಸುಂಟಿಕಾಯಿ, ಮೆನ್ನೆ ಇದು ಹೆಸರು ಬೇಳೆ ಎಲ್ಲ ಅದಾವ ಇಲ್ಲಿ, ನೆನೆಕಿಟ್ಟು ನಾ ಕೋಸಂಬರಿ ಮಾಡ್ತೀನಿ ಚಲೋ ತೆಂಗ. ಶಾವಿಗೆ ಪಾಯಸ ಮಾಡ್ಬಿಡ್ಲಲ್ಲ?
ಶಾವಿಗೆ ಪಾಯಸ ಮಾಡಬೇಡ, ಶುಂಠಿ ಬೀಜದ ಹುಗ್ಗಿ ಮಾಡು. ಏನು ಶುಂಠಿ ಬೀಜದ ಹುಗ್ಗಿ ಅಂದ್ರೆ ಭಾಳ ಇಷ್ಟ ಅವ್ರಿಗೆ. ಸಿಟಿಯಾಗಿರ್ತಾವ, ಅವೆಲ್ಲಿ ಮಾಡ್ಕೊಂತಾವ, ಮೂರೊತ್ತು ಕೆಲಸದಾಗಿರ್ತಾವ. ಸೊ ಪಾಯಸ ಏನೋ ಅವ್ರಿಗೆ ಸಿಕ್ಕ ಸಿಕ್ಕತ್ ಮಾಡ್ಕೊಂಡಿರ್ತಾರ. ಶುಂಠಿ ಬೀಜದ ಹುಗ್ಗಿ ಅದು ಸಿಕ್ಕಿರಂಗಿಲ್ಲ ಏನು, ಅದನ್ನ ಮಾಡು, ತಿಂದುಕ ಪಾಪ. ಒಂದು ಸ್ವೀಟು ಆತು, ಅಡ್ಗಿನೂ ಆತ ಆತಲ್ಲ.
ನಿಂಬೆ ಹಣ್ಣು 5 ರೂಪಾಯಿಗೆ ಒಂದಾಗ್ಯಾವಲಿ.
ಏನಾಗೋದಿಲ್ಲ, ತೊಂಬರ್ರಿ. ತುಟ್ಟಿಗೆ ಅಂತ ತಿನ್ನೋದ್ ಬಿಡಾಕತ್ತೇನ? ತೊಂಬರ್ರಿ, ರೊಕ್ಕ ಐತಲ್ಲ.
ನನ್ನ ಕಡೆ ಒಂದು 100 ರೂಪಾಯಿನ ಐತಿ. ಆಯ್ತು, ತರ್ತೇನೆ.
ಅತ್ತಿಯರ, ನಾ ಅಡ್ಗೆ ಮಾಡಕ್ ಹೋಗ್ಕನಂಗಾರ. ಏ ಬಾರ, ಆ ಸೌತಿಕಾಯಿ ಒಟ್ಟು ತುರ್ದಿಡ್ಬಾ, ಆಮೇಲೆ ಹೆಸರು ಬೇಳೆ ನೆನಕಪ್ಪ.
ಅವ್ವ, ಹಾ, ನನಗದೆಲ್ಲ ಆಗಲ್ಲ. ಮತ್ತೆ ಅಶ್ವಿನಿ ಬಂದ್ಮೇಲೆ ಬರೇ ಮಾತಾಡ್ಕೊಂತ ಕುಂದ್ರಬೇಕು ನಾನು. ಅವಾಗ ಓದ್ಕೊಂತ ಕುಂತ್ರ ಆಕಿಗೂ ಬೇಜಾರಾಕೈತಿ ಪಾಪ. ನಾನು ಮಾತಾಡ್ಸಕ್ಕಂತೇಳಿ ಇಲ್ಲಿ ಮಟ್ಟ ಬರತ್ತಾಳ. ಆಕಿ ಬರೋದ್ರೊಳಗೆ ಒಂಚೂರು ಒಂದು ಅಸೈನ್ಮೆಂಟ್ ಕಂಪ್ಲೀಟ್ ಮಾಡೋದೈತಿ. ಅದನ್ನ ಬೇಗ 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 ಎಷ್ಟಕ್ಕೆ ಅಷ್ಟು ಬರಿಬೇಕು ನಾನು.
ಆಕಿ ಬರುವ ಒಂದ್ ಅರ್ಧ ತಾಸ್ನಾಗ ಇಷ್ಟೆಲ್ಲ ಆಗ್ಬಿಡ್ತತನ. ತಣ್ಣ ಕೊಟ್ಟು ಅಡಿಗೆಗರ ಸಹಾಯ ಮಾಡ, ನಾ ಉಳ್ಳಾಗಡ್ಡಿ ಹೆಚ್ಚಿಟ್ಕೋತೇನೆ. ಅದ್ವಾ.
ಅಲ್ಲ ಶಾಂತವ, ದ್ರಾಕ್ಷಾಯಣಿ ಭಾಳ ದಿನ ಆತು ಮನೆಗೆ ಬಂದಿಲ್ಲ. ಒಂಚೂರು ಎಲ್ಲದಳ ಏನ ನೋಡ, ಒಟ್ಟ ಬರ್ತಾಳನ?
ಆಯ್ತ್ರಿ ಅತ್ತಿಯರ, ಸಂಜೆಗ್ ಫೋನ್ ಮಾಡ್ತೀನಿ.
ಏನಪ್ಪ, ನನ್ನ ಮಗಳು ಯಾಕ ಬಂದೇ ಇಲ್ಲ. ನಾನು ಒಟ್ಟು ಅಂಗಳದಾಗರ ಕುಂದಿರ್ತೇನೆ, ನೀ ಇಲ್ಲಿ ಕುಂತಿಯೇ ಮಾಡಲಿ. ಇವತ್ತು ಶ್ರೀರಾಮ್ ನವಮಿ, ಸಿದ್ದಾಡಜ್ಜನ ತೊಟ್ಲಕ್ಕೆ ಹಾಕಿರ್ತಾರ. ಮಕ್ಳಿಲ್ದರೆಲ್ಲ ಹೋಗಿ ಕುಂಚಿಗಿ ಅಲ್ಲೇ ಉಡಿ ತುಂಬಿಸ್ಕೊಂತಾರ, ತೆಂಗಿನಕಾಯಿ ಕುಂಚಿಗಿನ. ಮಕ್ಳಕ್ಕವು ಅಂತ ನಂಬಿಕೆ. ಎಷ್ಟೋ ಮಂದಿ ಕುಂಚಿಗಿ ಉಡಿ ತುಂಬಿಸ್ಕೊಂಡವ್ರಿಗೆ ಮಕ್ಕಳು ಆಗ್ಯಾವು. ಶ್ರೀರಾಮ್ ನವಮಿಗೆ ಸಿದ್ದಾಡ್ ಮಾಡಿದಾಗ ತೊಟ್ಲಕ್ಕೆ ಹಾಕ್ತಾರ ಅಜ್ಜನ. ಹಾಂ, ಅಜ್ಜನ ತೊಟ್ಲಕ್ಕೆ ಹಾಕಿರೋ ಕುಂಚಿಗಿನ ಮಕ್ಕಳಿಲ್ದವ್ರಿಗೆ ಉಡಿ ತುಂಬ್ತಾರ. ಒಟ್ಟು ಹೋಗಿ ಬಂದಿದ್ರ ಅಕ್ಕಿತ್ತಪ್ಪ. ಏನ ಏನ ಪಾರ್ವತಿಗೊಂದು ಹೇಳ್ತೀಯನ್ ನೋಡ ಶಾಂತ.
ಅಯ್ಯೋ ಅತ್ತಿಯರ, ಹೌದಲ್ಲ, ನನಗೆ ನೆನಪ ಇಲ್ಲ. ಫೋನರ್ ಹಸ್ತೆ ಅಂತ ಹಂಗಾರ ಒಂದು. ಅಯ್ಯೋ ಅಯ್ಯೋ, ಶ್ರೀರಾಮ್ ನವಮಿ ಅಲ್ಲೇ ಸಿದ್ದಾಡಜ್ಜಂದು ಕುಂಚಿಗೆ ಹೌದು ನೋಡ್ರಿ ಅತ್ತಿಯರ, ಉಡಿ ತುಂಬ್ತಾರ. ನಂಗೆ ಲಕ್ಷಣ ಇಲ್ಲ. ಇಲ್ಲ ಇಲ್ಲ, ಮೊದ್ಲು ಪಾರ್ವತಿ ಹೇಳ್ತಂತಡ್ರಿ. ಮನಿಗೆ ಮಠಕ್ಕೆ ಬಾಯಿ ಬಂದ್ರಂದ್ರ ಇಲ್ಲಿಂದ ಸೀದಾ ಮಠಕ್ಕೆ ನಾನೇ ಕರ್ಕೊಂಡು ಹೋಗ್ಬಿಡ್ತೇನೆ ಅತ್ತಾಗ. ಹೌದಿಲ್ಲ? ಮಧ್ಯಾಹ್ನ ಬೇಕಾರೆ ಮಾಡ್ದಾವು, ಮಾಡ್ದಾಗ ಗದ್ಲೊಂದು ಇರ್ತೈತಿ, ಇರ್ಲಿ. ಊಟ ಬೇಕಾರ ಅಲ್ಲಿ ಮಾಡೋದಾದ್ರ ಅಲ್ಲೇ, ಇಲ್ಲಿ ಮಾಡೋದ್ರ ಇಲ್ಲೇ, ಆದ್ರೆ ಕರ್ಕೊಂಡು ಹೋಗ್ತೇನೆ ತಡ್ರಿ.
ಹ್ಞೂ, ಅಷ್ಟು ಮಾಡು, ಬೇಡ್ಕೊ ಅಂತ ಹೇಳು. ಮಕ್ಕಳಾತಂದ್ರೆ ಇದು ಎಷ್ಟೋ 7 ಕುಂಚಿಗಿ, 9 ಕುಂಚಿಗಿ, 11 ಕುಂಚಿಗಿ ಹೊಲಿಸಿ ಕೊಡ್ತೇನಪ್ಪ ಅಜ್ಜ ಅಂತೇಳಿ ಬೇಡ್ಕೊ ಅಂತ ಹೇಳು. ಏನು 11 ಕುಂಚಿಗಿ ಅಂತೇಳಿ ಬೇಡ್ಕೊ, 7 ಬೀಳು ಬೇಡ. 11 ಕುಂಚಿಗಿ ಹೊಲದ್ ಕೊಡ್ತೇನಪ್ಪ ಕುಲಾವಿ ಅಂತ ಹೇಳಿ ಬೇಡ್ಕೊಂಡು ತುಂಬಿಸ್ಕೊ ಅಂತ ಹೇಳಿ ಉಡಿನ. ಹೋಗ್ ಬಂದ್ಲಂದ್ರೆ ಮೊದ್ಲು ಕರ್ಕೊಂಡು ನಡಿ.
ಅಯ್ಯೋ ಹೌದು ನೋಡ್ರಿ ಅತ್ತಿಯರ, ಚಲೋ ಟೈಮಿಗೆ ಬರಾಕತ್ತಾರ, ನನಗೆ ನೆನಪೇ ಇಲ್ಲ. ಅಲ್ಲ, ಹುಬ್ಬಳ್ಳಿಯಾಗಿಂದಾನೆ ಇಲ್ಲಿ ಬರಾಕತ್ತಾರ. ಥೋ, ಸೀದಾ ಅಲ್ಲೇ ಮಠಕ್ಕರ ಹೋಗಿ ತುಂಬಿಸ್ಕೊಂಡ್ ಬಂದಿದ್ರ ಅಕ್ಕಿತ್ತ ಏನ. ತಡ್ರಿ, ಒಂದು ಫೋನರ ಹಚ್ತೇನಂತ. ಆ ಬಗನ ಇನ್ನೂ ಮನಿ ಬಿಟ್ಟಿಲ್ಲ ಅಂದ್ರ ಏನ್ ಬಿಟ್ಟಾರ ಬಿಟ್ಟಿರ್ಬೇಕು. ಇರ್ಲಿ ಇರ್ಲಿ, ಸಣ್ಣ ಮಠ ಇರ್ತೈತಿ, 4-5 ಗಂಟೆ ಮಠ ಹೋದ್ರಾತ್.